ನಾರೆ ದೇ ರಾ ಅನ್ಯರಲ್ಲರೇ ಅನ್ ಪೇ ಅಂತಾರೆ ನಾರೆ ರಾ 1.7 ಲಕ್ಷ ರೂಪಾಯಿ ಮತ್ತারে ನನ್ನ ಪಾಡ್ರು ಅಂತಾರೆ ಇವರು ಆಗ್ತಿದ್ದಾರೆ 1.7 ಲಕ್ಷ ರೂಪಾಯಿ ಸಿಗಾ ಸರ್ ಮಾತಾಡೋಕೆ ಧನ್ಯವಾದಗಳು ನಾವು ಕೋನಾ ಸರ್ ಅವರ ಅಂತರ ಫಾರ್ ಪ್ರಚಾರಕ್ಕೆ ಮಾತ್ರ ಉತ್ತರ ಜ್ಞಾಳ ಜೋರಕ್ಕೆ ಮೊಬೈಲ್ ಜನವೋ ಆಮನು ಆಧಿಕಾರಿ ना लेना न को रामतो धन्यवाद सरपंच मातानी एसएनसी चिकन सेंटर शिवी पाटील धनागर गाव सुश्री नारगा पाटील व्यास सुलाष्टवार और अनिल सुरेश पवार शर्मा गारो संजय <laughs> प्रसाद <laughs> <laughs>

न रा ಎಲ್ಲಾ ಎಲ್ಲಾ ಆ ರాలేಲ್ಲಾ ಎಲ್ಲಾ ಬೆಣ್ಣೆ ಏನಿದೆ ಎಲ್ಲೋっちゃಕ ಫೋರ್ ಅಪ್ ಫೈವ್ ವರ್ಣಿ ಕೋಪಿ ಮಟ್ಕಲ್ಪುರ ರಮೋಬಾಜಿ ಮಟ್ಕಲ್ಪುರ ರಮೋಬಾಜಿ ಕೋಪಿ ಕೋಪಿ 1500 ರೂಪಾಯಿ ಮತ್ತಾನ ದತ್ತರ ಎಲ್ಲಾದ್ರೂ ದತ್ತರ ಸೇವೆ ಮಾಡ್ತೀನಿ ಇನ್ನು ನಮಗ ಬಂದು ಹೇಳುವವರು ಆಲಕ ಸ ದವರು ಬರ್ತೀನಿ ಸಾ ಸರಣ್ಯನವರಿಗೆ ನಂದಾಯ ಫಾಲ ಕರ್ಪಾಲ ಮಲ್ಲ ಫಾಸ್ಟ್ ಗೆ ಹೋಗ್ತೀನಿ ಏನ ಪ್ಲೇಸ್ ಆ جي بڑو چتر سوتان گربا ماچ اسنار اڙي ٽارا ٻڌي پورا وني جو نمندر حاڻي گندلا ايمان عمر پال عطاني ايمان جي نمندر جي عطاء ڏا من ڦٽي رهيو اڙو